ಒಂದು ಪ್ರೈಸ್ ವಿಚಾರಕ್ಕೆ ಬಂದಾಗ ಆರ್ಗ್ಯಾನಿಕ್ ಸಾವಯವ ಪದ್ಧತಿಯಲ್ಲಿ ಬೆಳೆದಿರೋದು ಅಂತ ಏನಾದರೂ ಕೊಟ್ಟರೆ ಪ್ರೈಸಸ್ ಏನಾದರೂ ಎಕ್ಸೆಸಿವ್ ಆಗಿ ಕೊಡ್ತಾರಾ?
ಸರ್ ಈಗ ಇಂಪಾರ್ಟೆಂಟ್, ಯಾಕಂದ್ರೆ ಇವತ್ತಿನ ಜೀವನದಲ್ಲಿ ರೈತರು ತುಂಬ ಇಂಪಾರ್ಟೆಂಟ್ ದುಡ್ಡು. ಯಾಕಂದ್ರೆ ಅವ್ರು ಸಾಲ ಮಾಡ್ಕೊಂಡು ಜಮೀನೇ ಮಾರ್ಕೊಂತಾರೆ, ಸೂಸೈಡ್ ಮಾಡ್ಕೊಂಡು ಮಟ್ಟಕ್ಕೆ ಬರ್ತಾರೆ.
ಹ್ಞೂ ಹೌದು ಹೌದು ಹೌದು.
ನಮ್ಮ ಕೋಲಾರ ಭಾಗದಲ್ಲಿ ಇಲ್ಲೇ ಇರ್ಬೋದು.
ಹ್ಞೂ ಈಗ ಸಾವಯವ ನ್ಯಾಚುರಲ್ ಆಗಿ ಸಿಗುವಂಥ ಒಂದೊಂದು ವಸ್ತುಗಳೇನಿರ್ತವೆ ಅದನ್ನು ಬಳಕೆ ಮಾಡಿಕೊಂಡು ಸಮಗ್ರವಾಗಿ ಯಾವ ರೀತಿ ಮಾಡಬೇಕು, ಮತ್ತು ಆರ್ಗ್ಯಾನಿಕ್ ಆಗಿ ಮಾಡೋದ್ರಿಂದ ಏನಾಗುತ್ತೆ, ಕೆಮಿಕಲ್ ಫ್ರೀ ಆದ ಹಣ್ಣುಗಳು. ಇವಾಗ ನಾವು ಮಾರ್ಕೆಟ್ಗೆ ಹೋದಾಗ ಒಂದು ಹಣ್ಣು ಮಾಗಿಸೋದ್ರಿಂದ ಹಿಡಿದು ಬೆಳೆಯೋದ್ರಿಂದ ಹಿಡಿದು ಎಲ್ಲ ಕೆಮಿಕಲ್ ಆಗಿದೆ. ಸೊ ಅದಕ್ಕೆ ಇದೊಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಿತ್ತು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನಿಮಗೆ ಅಟ್ಲೀಸ್ಟ್ ಮನೆ ಮಟ್ಟಿಗಾದರೂ ಬೆಳ್ಕೊಳ್ಳೋಕ್ಕಾದ್ರೂ ನ್ಯಾಚುರಲ್ ಆಗಿ ಬೆಳ್ಕೊಳ್ಳಿ. ನೀವು ಬೇಕಿದ್ರೆ ಬ್ರಾಡ್ ಸ್ಕೇಲಲ್ಲಿ ಮಾಡೋರು ನಾನು ಅವ್ರಿಗೆ ಹೇಳೋಕ್ಕಾಗಲ್ಲ. ಸೊ ಅವ್ರನ್ನ ಇವತ್ತು ಇಂಟ್ರಡ್ಯೂಸ್ ಮಾಡಿಕೊಂಡು ಅವ್ರ ಹತ್ರ ಇನ್ನಷ್ಟು ಮಾಹಿತಿಗಳನ್ನ ತಗೋಣ. ಸರ್ ನಮಸ್ತೆ.
ನಮಸ್ತೆ,
ಸರ್, ನಿಮ್ಮ ಪರಿಚಯ ನಮ್ಮ ಚಾನಲ್ ಅವ್ರಿಗೆ ಸ್ವಲ್ಪ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ.
ನನ್ನ ಹೆಸರು ನಾಗರಾಜ್ ಅಂತ, ನಾಗರಾಜ್ ನಾಗೇಶ್ ಅಂತ.
ಹ್ಞೂ
ನಾನು ನ್ಯಾಚುರಲ್ ಫಾರ್ಮರ್ ಟೀಚರು.
ಹ್ಞೂ
ಸಾಮಾನ್ಯವಾಗಿ ಎಲ್ಲರೂ ಕೆಮಿಕಲ್ ಫಾರ್ಮಿಂಗ್ ಮಾಡ್ತಾರೆ, ಅದು ಬೇಡ ಅಂತ ಹೇಳ್ಬಿಟ್ಟು ನಾವು ಸ್ವಾಭಾವಿಕ ಕೃಷಿ ಮಾಡೋಕೆ ಹೊರ್ತೀವಿ. ಅದು ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಸ್ವಾಭಾವಿಕ ಕೃಷಿ, ತನ್ನಷ್ಟಕ್ಕೆ ತಾನೇ ಬೆಳೆಯೋದು.
ಹಾಂ ಹಾಂ
ನಮ್ಮ ಫೋರ್ಸ್ ಏನು ಮಾಡಬಾರ್ದು ಅದ್ರ ಮೇಲೆ.
ಹೌದು.
ಯಾಕಂದರೆ ಕಾಡಲ್ಲಿ ನಾವು ಯಾವುದೇ ಮರ ಆಗಲಿ ಗಿಡ ಆಗಲಿ ಹಣ್ಣಿನ ಗಿಡಕ್ಕೆ ನಾವು ಗೊಬ್ಬರ ಔಷಧಿ ನೀರು ಏನು ಕೊಡಲ್ಲ, ಇದ್ದಿದ್ರಲ್ಲೇ ಅದೇ ಬೆಳೀತದೆ.
ಹ್ಞೂ ಹಾಂ
ಆ ಥರ ನಾವ್ಯಾಕೆ ಮಾಡಬಾರ್ದು ಅಂತ ನಾವು ಜೀವಾಮೃತ ಕೊಟ್ಟು ತಿಪ್ಪೆ ಗೊಬ್ಬರ ಕೊಟ್ಟು ಇದೆಲ್ಲ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಈ ಸಾರಿ ಸ್ಟಾರ್ಟಿಂಗ್ ಮಾತ್ರ ಇದು ಟಿಶ್ಯೂ ಕಲ್ಚರು.
ಹ್ಞೂ
ನಾವು ಬರೀ ಗಡ್ಡೆ ಮಾತ್ರ ಕಂದು ಮಾತ್ರ ನಾಟಿ ಮಾಡ್ತಾಯಿದ್ರಿ ಮೊದಲು.
ಹ್ಞೂ
ಟಿಶ್ಯೂ ಕಲ್ಚರ್ ಊದ್ಬಿಟ್ಟು ಹೆಂಗೆ ಮಾಡ್ಬೋದು ಅಂತ ನೋಡಿದ್ರಿ.
ಹ್ಞೂ
ಅದಕ್ಕೆ ಒಂದು ಸ್ವಲ್ಪ ತಿಪ್ಪೆ ಗೊಬ್ಬರನು ಜೀವಾಮೃತ ಒಂದು ಸ್ವಲ್ಪ ದಿವಸ ಕೊಟ್ರಿ.
ಹಾಂ
ಆಮೇಲೆ ನ್ಯಾಚುರಲಾಗಿ ಹೆಂಗೆ ಬೆಳೀತದೆ, ತಾನಾಗಿ ತಾನೇ ಹೆಂಗೆ ಬೆಳೀತದೆ ಅಂತೇಳಿ ಬಿಟ್ಬಿಟ್ರಿ. ಬೇಸ್
ಸರ್, ಈಗ ನಾನು ಒಂದು ಕೇಳ್ತೀನಿ, ಟಿಶ್ಯೂ ಕಲ್ಚರ್ಗೂ ನೀವು ನಾರ್ಮಲ್ ಆಗಿ ಗಡ್ಡೆ ನಾಟಿ ಮಾಡೋದಕ್ಕೂ ಏನು ವ್ಯತ್ಯಾಸ ಇದೆ ಸರ್?
ಹಾಂ ಗಡ್ಡೆ ನಾಟಿ ಮಾಡಿ ಕಂದು ನಾಟಿ ಮಾಡೋದ್ರೆ ಏನಂತಂದ್ರೆ ಇದು ಎರಡಿಂದ ಮೂರು ಕೆ ಜಿ ಮೊದಲು ಆಲ್ರೆಡಿ ಬೆಳೆದಿರ್ತದೆ.
ಓಕೆ
ನಾವು ಈ ಗಿಡದಲ್ಲಿ ಕೀಳೋದನ್ನ ಅಷ್ಟಿರ್ತದೆ ಅದು.
ಓಕೆ.
ಟಿಶ್ಯೂ ಕಲ್ಚರ್ ಅಂದ್ರೆ ಸಣ್ಣ ಗಿಡ ಇರ್ತದೆ, ಅವ್ರು ಕೆಮಿಕಲ್ ಹಾಕಿ ಬೆಳೆಸಿರ್ತಾರೆ.
ಹ್ಞೂ
ಅದನ್ನ ತಂದು ನಾವಿಲ್ಲಿ ಕನ್ವರ್ಟ್ ಮಾಡಬೇಕು.
ನರ್ಸರಿಗಳಲ್ಲಿ ಹಾಕುವಂಥದ್ದು ಸಸಿನ ಟಿಶ್ಯೂ ಕಲ್ಚರು.
ಹೌದು, ನರ್ಸರಿಗಳು ಹಾಕೋದು ಅದನ್ನ ಟಿಶ್ಯೂ ಕಲ್ಚರು.
ಇದು ಗಡ್ಡೆ ಅಂತ ಹೇಳಿದ್ರೆ ನಾವು ನಾರ್ಮಲ್ ಆಗಿ ನಾವು ಬೆಳೆದು ಪಕ್ಕದಲ್ಲಿ ಬರುವಂಥದ್ದನ್ನು ತಗೊಂಡೋಗಿ ಹಾಕೋದು.
ಗಡ್ಡೆನೇ ಬರೋದು. ಅದನ್ನ ತಗೊಳಕ ಆ ಕಂದನ್ನ ಕಿತ್ಕೊಂಡಾಗ ನಾವು ಬೇರೆ ಕಡೆ ನಾಟಿ ಮಾಡ್ತೀವಿ.
ಹಾಂ
ಅದು ಊತಾಗ ನ್ಯಾಚುರಲ್ ಫಾರ್ಮಿಂಗ್ ಇದು ಬೇಗ ಸೆಟ್ ಆಗ್ಬಿಡ್ತದೆ. ಯಾಕಂದ್ರೆ ಆಲ್ರೆಡಿ ಅದು ಬೇರೆ ಬಿಡೋ ಬೇರೆ ಬಿಟ್ಟಿರ್ತದೆ, ಅದನ್ನ ನಾವು ಕ್ಲೀನ್ ಮಾಡಿ ನಾಟಿ ಮಾಡ್ತೀವಿ.
ಹಾಂ ಬೇರೆ ಬಿಟ್ಟಿರ್ತದೆ. ಹಾಂ ಹ್ಞೂ
ಗಡ್ಡೆ ಮೂರು ಕೆ ಜಿ ಎರಡು ಕೆ ಜಿ ಮೂರು ಕೆ ಜಿ ಇರೋದ್ನಿಂದ ಅದು ನೆಲಕ್ಕೆ ಹೊಂದ್ಕೊಂತದೆ.
ಹ್ಞೂ
ಟಿಶ್ಯೂ ಕಲ್ಚರ್ ಆಯ್ತು ಅಂತಂದ್ರೆ ಸಣ್ಣ ಗಿಡ ಇರ್ತದೆ, ಆದ್ರೆ ಆಲ್ರೆಡಿ ಅದು ಕೆಮಿಕಲ್ ಬೇಸಿಕ್ ಅದು.
ಹ್ಞೂ ಅಲ್ಲ, ಅದು ಬಿಡಿ, ಬೇಸಿಕಲ್ಲಿ ಏನಾದರೂ ಆಗಿರಲಿ, ನೀವು ತಂದ ಮೇಲೆ ಫುಲ್ಲು ಹಾಂ
ಆದರೆ ನಾವು ಇದನ್ನ ತಂದು ಇಲ್ಲಿ ಇಲ್ಲಿ ಕನ್ವರ್ಟ್ ಮಾಡಿ ಅದಕ್ಕೆ ಯಾವುದೇ ಕೆಮಿಕಲ್ ಕೊಡ್ದಿರಾ ನಮ್ಮ ಹತ್ರ ಹೊಂದ್ಕೊಂಬೇಕಾದ್ರೆ ಸ್ವಲ್ಪ ದಿವಸ ಟೈಮ್ ತಗೊಂಡ್ಬಿಡ್ತು.
ನಿಮ್ಮ ಸಾಯಿಲ್ಗೆ ನಿಮ್ಮ ವಾತಾವರಣಕ್ಕೆ ಹೊಂದ್ಕೊಂಡು.
ನಮ್ಮ ವಾತಾವರಣಕ್ಕೆ ಅಲ್ಲ, ಆರ್ಗ್ಯಾನಿಕ್ ಹೊಂದ್ಕೊಬೇಕಾದ್ರೆ.
ಹಾಂ ಅದಕ್ಕೆ
ಅದಕ್ಕೆ ಅವ್ರೇನು ಹೇಳ್ತಿದ್ರು ಅಂದ್ರೆ, ನೀವು ಸಣ್ಣ ಗಿಡ ತಂದು ಇಟ್ಕೊಂಡಾಗ ನೀವು ನಾಳೆ ಒಂದು ಒಂದು ವಾರ ಇಟ್ಕೊಳ್ರಿ, ಅದಕ್ಕೆ ದಿನ ತಪ್ಪಿಸ್ ದಿನ ನೀವು ನೈನ್ಟೀನಲ್ಲಿ ಸ್ಪ್ರೇ ಮಾಡ್ರಿ ಅಂತ ಹೇಳಿದ್ರು ಅವರು.
ಹಾಂ ಬೇಡ.
ನಾವು ಅದನ್ನು ಮಾಡೋದು ಬೇಡ, ಆಗ್ಲಿ ನೋಡ್ಬಿಡೋಣ ಅಂತ ಇಟ್ಕೊಂಡ್ರೆ ಅದು ಬೆಳವಣಿಗೆ ಕುಂಠಿತ ಆಗ್ಬಿಟ್ಟು ಹಂಗೆ ಇದ್ಬಿಡ್ತು.
ಓಕೆ
ಆಮೇಲೆ ನಾವು ತಿಪ್ಪೆ ಗೊಬ್ಬರ ಹಾಕಿ ಜೀವಾಮೃತ ಹಾಕಿ ಸ್ವಲ್ಪ ಡೆವಲಪ್ಮೆಂಟ್ ಮಾಡ್ಬೇಕಾದ್ರೆ ಲೇಟ್ ಆಯಿತು.
ಸರ್, ಈಗ ಹಾಂ ನಿಧಾನ ಬರ್ತಾ ಇದೆ.
ಇಷ್ಟೊತ್ತಿಗೆ ಯಾವಾಗ ಕಟಿಂಗ್ ಬರ್ಬೇಕು, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇಷ್ಟೊತ್ತಿಗೆ ಯಾವಾಗ ಕಟಿಂಗ್ ಬರ್ಬೇಕಾಗಿತ್ತು, ಅದು ಸ್ವಲ್ಪ ನಿಧಾನ ಆಯ್ತು ಅಷ್ಟೇ.
ಹಾಂ ಹೌದು.
ಕಂದೂತಿದ್ರೆ ಇಷ್ಟೊತ್ತಿಗೆ ಯಾವಾಗ ಕಟಿಂಗ್ ಇದು ಪೂರ್ತಿ ಮುಗಿದ್ಬಿಡೋದು.
ಸರಿ ಸರ್, ಈಗ ನೀವು ನೋಡೋದಾದರೆ ಎಷ್ಟರಿಂದ ಎಷ್ಟು ಅಡಿಗೆ ಅಂತರದಲ್ಲಿ ಹಾಕಿದ್ದೀರಾ ಸಸಿಯಿಂದ ಸಸಿಗೆ?
ಇದನ್ನ ನಾವು ಸಾಲಿಂದ ಸಾಲಿಗೆ ನಾಲ್ಕು ಅಡಿ, ಈ ಸಾಲಿಂದ ಸಾಲಿಗೆ ನಾಲ್ಕು ಅಡಿ, ಗಿಡದಿಂದ ಗಿಡಕ್ಕೆ ಆರು ಅಡಿ, ಆರು ಅಡಿ.
ನಾಲ್ಕು ಅಡಿ. ಹ್ಞೂ ಗಿಡದಿಂದ ಗಿಡಕ್ಕೆ ಆರು ಅಡಿ, ಸಾಲಿಂದ ಸಾಲಿಗೆ ನಾಲ್ಕು ಅಡಿ.
ಹಾಂ, ಅದು ಎಲ್ಲರೂ ಹಾಕೋದೇನಂತಂದ್ರೆ ಗಿಡ ಸಾಲಿಂದ ಸಾಲಿಗೆ ಎಂಟಿಂದ ಏಳಿಂದ ಎಂಟು ಅಡಿ, ಗಿಡದಿಂದ ಗಿಡಕ್ಕೆ ಆರು ಅಡಿ, ಇದನ್ನ ನಾಟಿ ಮಾಡಬೇಕಾಗಿರುತ್ತೆ.
ಹ್ಞೂ ಹಾಂ ಹ್ಞೂ
ನಾವು ಪ್ರಯೋಗ ಮಾಡೋದು, ನಾನು ಇದನ್ನು ಬೆಳೆದು ಲಾಭ ಮಾಡಿ ದುಡ್ಡು ಮಾಡ್ಬೇಕನ್ನೋ ಉದ್ದೇಶ ಅಲ್ಲ, ಎಕ್ಸ್ಪೆರಿಮೆಂಟ್ ಮಾಡೋದು, ಪ್ರಯೋಗ ಮಾಡಿದ್ರೆ ಇದನ್ನ ಮಾಡಿದ್ರೆ ಏನಾಗ್ಬೋದು ಮುಂದೆ, ನಾವು ಯಾರಿಗಾನ ಈ ಪದ್ಧತಿ ಹೇಳ್ಕೊಡ್ಬೇಕಾದ್ರೆ ಇದು ಹೌದು ಅವ್ರ ತೋಟದಲ್ಲಿ ಆಗ್ತದೋ ಇಲ್ಲ, ಅವ್ರನ್ನ ಲಾಸ್ ಮಾಡಬಾರ್ದು.
ನೀವು ಒಂದು ಎಕ್ಸ್ಪೆರಿಮೆಂಟಲ್ ಆಗಿ ಮಾಡ್ತಾ ಇದ್ದೀರ. ಹಾಂ, ಆಗಿದೆ, ಚೆನ್ನಾಗಿ ಚೆನ್ನಾಗಿ ಆಗಿರ್ಬೇಕು.
ನಾನು ಏನ ಚೆನ್ನಾಗಾಗಿರೋದು ನಾವು ಬೇರೆಯವ್ರಿಗೆ ಹೇಳ್ಕೊಡ್ಬೇಕು.
ನಮಗೆ ರಿಸಲ್ಟ್ ಬಂದರೆ ನಾವು ಇನ್ನೊಬ್ರಿಗೆ ಇದು ಮಾಡ್ತೀವಿ.
ಅದಕ್ಕೆ ವಿಜ್ಞಾನಿಗಳು ಹೆಂಗೆ ಲ್ಯಾಬಲ್ಲಿ ಟೆಸ್ಟ್ ಮಾಡ್ತಾರಲ್ಲ ಹಂಗೆ ನಾನು ತೋಟದಲ್ಲಿ ಮಾಡಿರೋದು.
ಹಾಂ
ಅದಕ್ಕೆ ನಾನು ಮುಕ್ಕಾಲು ಎಕರೆಗೆ ಸಾವಿರ ಗಿಡ ಹಾಕಿದ್ದೀನಿ.
ಓಕೆ ಸರ್.
ಎಲ್ಲರೂ ಒಂದು ಎಕರೆಗೆ ಸಾವಿರ ಗಿಡ ಹಾಕೋದು, ಎಂಟುನೂರಿಂದ ಒಂಬೈನೂರು ಗಿಡ ಕೂರಿಸೋದು.
ಹಾಂ ಹಾಂ
ನಾನು ಬರೀ ಮುಕ್ಕಾಲು ಎಕರೆಗೆ ಸಾವಿರ ಹಾಕಿದ್ದೀನಿ.
ಹ್ಞೂ
ಅದು ಇಳುವರಿ ಹೆಚ್ಚಿಗೆ ಬರ್ತದೆ ಬರ್ತದೋ ಇಲ್ವೋ, ಮತ್ತು ಗಿಡ ಹೆಂಗಾಗ್ತದೆ, ಮರ ಹೆಂಗಾಗ್ತದೆ ಅಂತ ನಮಗೇನು ನನಗಿದ್ರಲ್ಲಿ ಏನು ಗೊತ್ತಾಯಿತು ಅಂತ ಹೇಳಿದ್ರೆ, ಇಳುವರಿಗೆ ಏನು ಕುಂಟಿತಾನೆಲ್ಲ ನೀವು ನೋಡ್ರಿ, ಅದೊಂದು ಹೆಚ್ಚು ಕಡಿಮೆ ಹದಿನೈದಿಂದ ಹದಿನೈ ಹದಿನೈದಿಂದ ಹದಿನೇಳು ಕೆ ಜಿ ಮೇಲೆ ಬರ್ತದೆ ಅದು.
ಹ್ಞೂ ಹಾಂ ಹ್ಞೂ ಮಾಮೂಲಿ ಕೆಮಿಕಲ್ ಫಾರ್ಮಿಂಗಲ್ಲಿ ಮಾಡ್ದಂಗೆ ಇದೆ ಅದು, ಅಷ್ಟು ಚೆನ್ನಾಗಿ ಬಂದಿದೆ.
ಅದು ಅಷ್ಟು ಚೆನ್ನಾಗಿ ಬಂದಿದೆ.
ಹಾಂ
ಹದಿನೇಳಿಂದ ಹದಿನೈದಿಂದ ಹದಿನೇಳು ಕೆ ಜಿ ಬರ್ತದೆ. ಇವಾಗ ಆವ್ರೇಜ್ ಇವಾಗ ಎರಡು ಗೋಲೆ ಹೊಡ್ಕೊಂಡು ಹೋಗಿದ್ದೀನಿ, ಒಂದು ಹದಿಮೂರು ಕೆ ಜಿ ಇದೆ, ಒಂದು ಹದಿನಾಲ್ಕು ಕೆ ಜಿ ಇದೆ.
ಖಂಡಿತ. ಹಾಂ ಹ್ಞೂ
ನೀವು ಮಾಮೂಲಿ ನ್ಯಾಚುರಲ್ ಫಾರ್ಮಿಂಗು ಎಲ್ಲರೂ ಬೆಳೆದಂಗೆ ಇದನ್ನು ನಾವು ಯಾಕಂದ್ರೆ ಗಿಡ ಹೆಚ್ಚಿಗೆ ಕೂರಿಸೂ ಇದು ಅಷ್ಟು ಇಳುವರಿ ಬಂದಿದೆ.
ಇದು ಇನ್ನು ಇನ್ನೊಂದೇನಂದರೆ, ನಾನು ಸುಮಾರು ಜನ ಫಾರ್ಮರ್ಸ್ನ ಇಂಟ್ರ್ಯಾಕ್ಟ್ ಮಾಡೋಣ ಅಂತ ಕೇಳೋಕೆ ಹೋದಾಗ ನನಗೆ ಇಂಟರ್ವ್ಯೂ ಅನ್ನೋದೇ ಸಿಗೋದಿಲ್ಲ. ಸೊ ನೀವು ಇನ್ನು ಬೇಸಿಕ್ ಈಗ ಒಂದೋ ಎರಡೋ ಗೊನೆ ತೆಗೆದಿದ್ದೀರ ಅಷ್ಟೇ.
ಹೌದು.
ಇಂಟರ್ವ್ಯೂ ಕೊಡೋದಕ್ಕೆ ಒಪ್ಕೊಂಡು ನಿಮ್ಮ ಮಾಹಿತಿನ ಹಂಚ್ಕೊತಾ ಇದ್ದೀರಾ, ಅದಕ್ಕೆ ಒಂದು ನಮಸ್ಕಾರ ನನ್ನ ಕಡೆಯಿಂದ.
ಅಲ್ಲ, ನಾನೇನಂದ್ರೆ ಕಲ್ತಿರೋದು ನಾವೇ ಇಟ್ಕೊಳೋದಲ್ಲ, ಇದನ್ನ ಸಮಾಜನ ಬದಲಾಯಿಸ್ಬೇಕು, ಸಮಾಜನ ಬದಲಾಯಿಸ್ಬೇಕು, ಕೆಮಿಕಲಿಂದ ಕೆಮಿಕಲ್ ಫಾರ್ಮಿಂಗಿಂದ ನಿಧಾನವಾಗಿ ವಾಪಸ್ ಕರ್ಕೊಂಬರ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಹಾಂ, ಇನ್ನೊಬ್ಬರಿಗೆ ಶೇರ್ ಮಾಡಿ. ಹಾಂ, ಮತ್ತೆ ಸರ್, ಈಗ ಬೆಡ್ ಪ್ರಿಪ್ರೇಷನ್ ಮಾಡೋವಾಗ ಸೊ ಇದಕ್ಕೆ ಏನು ಗುಣಿ ಮಾಡಿ ಏನು ಕೊಟ್ಟಿದ್ದೀರಾ ಸರ್?
ಬರ್ತಾರೆ. ಹಾಂ, ಇಲ್ಲ, ಇದನ್ನ ನಾ ಇದನ್ನ ಇದು ಬೇರೆನೇ ಬೆಡ್ ಪ್ರಿಪ್ರೇಷನ್, ಯಾಕಂದ್ರೆ ಅವರು ಇವರು ಕೃಷ್ಣ ಅವರು ವಿಡಿಯೋದಲ್ಲಿ ಇದೆ.
ಹ್ಞೂ
ಇದನ್ನ ನಾವು ಟೊಮಾಟೊ ಕೊಡ್ದಂಗೆ ಹೊಡೆದು ಬೆಡ್ ಹೊಡೆದಿದ್ರಿ.
ಓಕೆ, ನಾನು ಅದೇ ಹೈಟಾಗಿ ಟ್ರ್ಯಾಕ್ಟರ್ ಬೆಡ್ ಇದ್ದಂಗಿದೆ, ಅದಕ್ಕೆ ಕೇಳಿದೆ.
ಹಾಂ, ಟೊಮಾಟೊ ಕೊಡ್ದಂಗೆ ಬೆಡ್ ಹೊಡೆದ್ರಿ, ಅದು ಬೆಡ್ ಇಲ್ಲಿತ್ತು. ಇವಾಗ ಏನು ಕಾಲುವೆ ಇದೆಲ್ಲ, ಕಾಲುವೆ ಬೆಡ್ ಇತ್ತು.
ಹಾಂ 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 ಓಕೆ.
ನಾವು ಇದು ಊತಿರೋದು ಅಲ್ಲೇನು ಗಿಡ ಊತಿದ್ರು ನೋಡ್ರಿ, ಅದು ಕಾಲುವೆ ಇತ್ತು.
ಹ್ಞೂ ಓಕೆ.
ನಾವು ಏನು ಕಳೆ ಇತ್ತು ಅವ್ರ ವಿಡಿಯೋದಲ್ಲಿ ಸುಮಾರು ವಿಡಿಯೋದಲ್ಲಿ ಇದೆ, ಕಳೆನೆಲ್ಲ ತೆಗೆದು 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 ಮುಚ್ಚಿರೋದು.
ಎತ್ತಿ ಮುಚ್ಚಿ ಮಾ ಅದನ್ನೇ ಹಾಕಿ ಅದನ್ನೇ ಗೊಬ್ಬರ ಮಾಡಾಕಿದ್ದೀರ.
ಇಲ್ಲಿಂದೇ ಕಳೆ ಬೆಳೆಸಿ ಇಲ್ಲೇ ಅದನ್ನೇ ಹಾಕಿರೋದು, ಅದನ್ನೇ ಗೊಬ್ಬರ ಮಾಡಿರೋದು. ಇದಕ್ಕೆ ಒಂದಷ್ಟು ತಿಪ್ಪೆ ಗೊಬ್ಬರ ಕೊಟ್ಟಿದ್ರಿ.
ಹಾಂ
ಒಂದು ಮೂರು ತಿಂಗಳೂ ಎರಡೂವರೆ ತಿಂಗಳು ಮೂರು ತಿಂಗಳು ಬರೀ ಅಷ್ಟೇ ಸಣ್ಣ ಗಿಡಕ್ಕೆ ನಾವು ಜೀವಾಮೃತ ಕೊಟ್ಟಿದ್ರು. ಆಮೇಲೆ ಏನೂ ಕೊಟ್ಟಿಲ್ಲ. ಬೇಸಿಗೆನಾಗ ಸ್ವಲ್ಪ ನೀರು ಕೊಟ್ಕೊಂಡು ಬಿಟ್ಬಿಟ್ಟಿದ್ರಿ.
ಹಾಂ
ಇವಾಗ ಮಳೆಗಾಲ ಶುರುವಾದ್ಮೇಲೆ ಮೊನ್ನೆ ಒಂದೂವರೆ ತಿಂಗಳ ಮಳೆ ಇರಲಿಲ್ಲ, ಅವಾಗ ನೀರೇ ಕೊಟ್ಟಿಲ್ಲ.
ಹ್ಞೂ
ನೀರೇ ಕೊಡಿದ್ರಿ, ನೀರು ಕಡಿಮೆ ನೀರಲ್ಲಿ ಬಾಳೆ ಬೆಳಿಬೋದು ಅಂತ.
ನಾನು ಇನ್ನೊಂದು ಕೇಳಬೇಕಂದ್ರೆ ಸರ್, ಕಳೆ ಅನ್ನೋದು ತುಂಬ ನೋಡ್ತಾ ಇರ್ತೀರಿ, ಬಟ್ ಇದರಲ್ಲಿ ನಿಮಗೆ ಕಳೆ ಅನ್ನೋದು ಅಷ್ಟೊಂದು ಇಲ್ಲ.
ಹಾಂ, ಅಲ್ಲ ಕಳೆ ಇದರಲ್ಲಿ ಇದು ಹೆಂಗಿತ್ತು ಅಂದರೆ ಕಾಡಿದ್ದಂಗಿತ್ತು, ಕಳೆ ತುಂಬ ಇತ್ತು.
ಹಾಂ, ಅದು ತೆಗೆದು ಫಸ್ಟ್ ಸ್ಟಾರ್ಟಿಂಗಲ್ಲಿ ನೀವು ಮುಚ್ಚಾಕಿದ್ದೀರಾ, ಗೊಬ್ಬರ ಮಾಡಿದ್ದೀರಾ ಅದನ್ನೇ.
ಬೇರೆ ಬೇರೆ ವಿಡಿಯೋ ನೋಡಿದೆ, ಅದನ್ನು ತೆಗೆದು ಮುಚ್ಚಿಬಿಟ್ರಿ, ಗೊಬ್ಬರ ಮಾಡಿದ್ರಿ.
ಓಕೆ, ಅದಾದಮೇಲೆ ಕಳೆ ನಿರ್ವಹಣೆ ಹಾಂ
ಅದೆಲ್ಲ ಆಮೇಲೆ ಬಂತು. ಇದು ಈ ಸರಿ ನಾವು ಟೋಟಲಿ ಮೂರು ಸರಿ ಕಳೆನ ಹಂಗೆ ಗೊಬ್ಬರ ಮಾಡ್ಕೊಂಡಿರೋದು.
ಅದೇ ರೀತಿನೇ ಮಾಡಿದ್ದೀರಾ.
ಅದೇ ರೀತಿ ಮಾಡಿ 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 ಏನಾಯಿತು, ಯಾವಾಗ ನೆರಳು ಕಟ್ಟಕ್ಕೆ ಶುರುವಾಯಿತು ಅವಾಗ ನೆರಳು ಕಟ್ಟಿದ್ಮ್ಯಾಗ ತಾನಾಗಿ ತಾನೇ ಬರ್ದಿರಾಗ್ಬಿಡ್ತು.
ಹಾಂ, ನೆರಳು ಕಟ್ಟೋದ್ಮೇಲೆ ಆಲ್ಮೋಸ್ಟ್ ಕಂಟ್ರೋಲ್ ಆಗುತ್ತೆ.
ನಾವು ಅದರಿಂದನೇ ಇದೊಂದು ಸ್ವಲ್ಪ ಹತ್ರ ಹಾಕಿದ್ದು ಒಂದು ಪ್ಲ್ಯಾನ್ ಬಂದಿದ್ದು.
ಹಾಂ. ಹ್ಞೂ
ಆಮೇಲೆ ಇದೊಂದು ಎಕ್ಸ್ಪೀರಿಯನ್ಸ್ ಮಾಡಿಬಿಡೋಣ, ಇದರಿಂದ ರಿಸಲ್ಟ್ ಹೆಂಗೆ ಬರ್ತದೆ ಅಂತ ನೋಡೋಕಾದ್ರೆ ಇವು ಒಳ್ಳೆ ರಿಸಲ್ಟ್ ಇದೆ.
ಹ್ಞೂ
ಆದರೆ ನಾವು ಟಿಶ್ಯೂ ಕಲ್ಚರ್ ಹಾಕಿದ್ದಕ್ಕೆ ಸ್ವಲ್ಪ ಒಂದು ಎರಡು ತಿಂಗಳು ಲೇಟ್ ಆಯಿತು. ಇಷ್ಟೊತ್ತು ಗೊನೆ ಎಲ್ಲ ಖಾಲಿ ಆಗಬೇಕಾಗಿತ್ತು.
ಹಾಂ,
ನಮ್ಮದು ಒಡಿಯೋಕೆ ಇವಾಗ ಶುರುವಾಗಿದೆ
ನಿಮ್ಮ ಅನುಭವದ ಪ್ರಕಾರ ಈಗ ಮೊದಲು ಮಾಡಿದ್ದೀರಲ್ವ ಇದರಲ್ಲಿ, ಈಗ ಒಂದು ಪ್ರೈಸ್ ವಿಚಾರಕ್ಕೆ ಬಂದಾಗ ಆರ್ಗ್ಯಾನಿಕ್ ಸಾವಯವ ಪದ್ಧತಿಯಲ್ಲಿ ಬೆಳೆದಿರೋದು ಅಂತ ಏನಾದರೂ ಕೊಟ್ಟರೆ ಪ್ರೈಸಸ್ ಏನಾದರೂ ಎಕ್ಸೆಸಿವ್ ಆಗಿ ಕೊಡ್ತಾರಾ ಅಂತ?
ಸರ್. ಈಗ ಹೆಂಗಿರ್ತದೆ ಅಂತ ಹೇಳಿದ್ರೆ, ಇವಾಗ ರೈತರು ಮಾರಕ್ಕೆ ಹೋದರೆ ಕಮ್ಮಿ ರೇಟಿಗೆ ಕೇಳ್ತಾರೆ.
ಹ್ಞೂ ಹ್ಞೂ
ಅದೇ ಆಮ ಇದರಲ್ಲಿ ಬಿಗ್ ಬಜಾರ್ಗೆ ಹೋಗಿ ಆ ಥರ ಮಾರ್ಕೆಟಿಂಗ್ ಹೋದಾಗ ಅವ್ರು ತಗೊಂಡೋದಾಗ ನಮ್ಮ ಹತ್ರ ಹತ್ತು ರೂಪಾಯಿಗೆ ತಗೊಂಡೋದ್ರೆ ಅವ್ರು ನೂರು ರೂಪಾಯಿಗೆ ಮಾರ್ತಾರೆ.
ಹಾಂ ಹಾಂ ಖಂಡಿತ.
ಮಾರ್ಕೆಟಿಂಗ್ ಸ್ಕಿಲ್ ಯಾರಿದೆ ಅವ್ರು ಮಾತ್ರ ಇಲ್ಲಿ ಮಾರಿ ಸಕ್ಸಸ್ ಆಗ್ಬೋದು.
ಹಾಂ.
ಇವಾಗ ನನಗಿದೆ, ನಾನು ಔಟ್ಲೆಟ್ರಿಗೆ ಕೊಡಲ್ಲ, ಕೆಮಿಕಲ್ ಅವ್ರಿಗೆ ಕೊಡಲ್ಲ.
ಹ್ಞೂ ಹ್ಞೂ ಓಕೆ,
ಕಡಿಮೆ ರೇಟಿಗೆ ಕೊಟ್ಟರು ಪರವಾಗಿಲ್ಲ, ನಾನು ನೇರವಾಗಿ ಗ್ರಾಹಕರಿಗೆ ಕೊಡ್ತೀನಿ. ಕಮ್ಮಿ ಅವರೇ ತಿನ್ನಲಿ, ಗ್ರಾಹಕರು ಚೆನ್ನಾಗಿರಲಿ, ಅವ್ರು ತಿನ್ನಲಿ, ಅವ್ರು ನಮಗೇನು ಹೆಚ್ಚು ದುಡ್ಡು ಕೊಡಲಿಲ್ಲ ಅಂದರೂ ಪರವಾಗಿಲ್ಲ.
ಗ್ರಾಹಕರಿಗೆ ಕೊಡ್ತಾ ಇದ್ದೀರಾ. ಓಕೆ. ಹಾಂ, ನಾನು ಆ್ಯಕ್ಚುಲಿ ನಿಮ್ಮನ್ನು ಮಾರ್ಕೆಟಿಂಗ್ ಲೆಕ್ಕಾಚಾರಕ್ಕೆ ಕೇಳಿದ್ದು ತಪ್ಪು ಅನಿಸುತ್ತೆ, ಕ್ಷಮೆ ಇರಲಿ. ಯಾಕಂತ ಹೇಳಿದ್ರೆ ನಾರ್ಮಲಾಗಿ ರೈತರು ಫಸ್ಟ್ ಯೋಚನೆ ಮಾಡೋದೇನೆಂದರೆ ಇಳುವರಿ ಎಷ್ಟು ಬರ್ತದೆ, ಅಮೌಂಟ್ ಎಷ್ಟು ಬರುತ್ತೆ, ಸೊ ಇದನ್ನು ನಾವು ಮಾಡ್ಬೋದಾ ಮಾಡಬಾರ್ದಾ ಅನ್ನೋದು ತಲೆಯಲ್ಲಿರುತ್ತಲ್ವ. ಸೊ ಅದಕ್ಕೋಸ್ಕರ ನಿಮ್ಮನ್ನು ಪ್ರೈಸ್ ಬಗ್ಗೆ ಎಲ್ಲ ಕೇಳಿದೆ.
ಅಲ್ಲ ಅದು ಕರೆಕ್ಟೇ. ಯಾಕೆ ಅಂತ ಹೇಳಿದ್ರೆ ಇವಾಗ ಸಾಮಾನ್ಯವಾಗಿ ರೈತ ಲಾಭಕ್ಕೋಸ್ಕರನೇ ಮಾಡೋದು.
ಹಾಂ. ಹ್ಞೂ
ಯಾವುದೇ ರೈತ ಯಾವುದೇ ಬೆಳೆ ಮಾಡಲಿ, ಅವ್ನು ದುಡ್ಡಿಲ್ದಿರ ಅವನೇನೋ ಸುಮ್ಮನೆ ಆಸೆಗೋಸ್ಕರ ನಾನು ಬೆಳೆ ಮಾಡ್ತೀನಿ ಅಂತ ಕ್ರೇಜ್ಗೆ ಏನು ಮಾಡಲ್ಲ, ಅವ್ನು ದುಡ್ಡುಗೋಸ್ಕರನೇ ಮಾಡೋದು.
ಹೌದು. ಹ್ಞೂ
ದುಡ್ಡು ಇಂಪಾರ್ಟೆಂಟ್, ಯಾಕಂದ್ರೆ ಇವತ್ತಿನ ಜೀವನದಲ್ಲಿ ರೈತರು ತುಂಬ ಇಂಪಾರ್ಟೆಂಟ್ ದುಡ್ಡು. ಯಾಕಂದ್ರೆ ಅವ್ರು ಸಾಲ ಮಾಡ್ಕೊಂಡು ಜಮೀನೇ ಮಾರ್ಕೊಂತಾರೆ, ಸೂಸೈಡ್ ಮಾಡ್ಕೊಳ್ಳೋ ಮಟ್ಟಕ್ಕೆ ಬರ್ತಾರೆ.
ಹ್ಞೂ ಹೌದು ಹೌದು ಹೌದು.
ನಮ್ಮ ಕೋಲಾರ ಭಾಗದಲ್ಲಿ ಇಲ್ಲದೇ ಇರ್ಬೋದು.
ಹ್ಞೂ
ಆದರೆ ನಾವು ಇದನ್ನು ದುಡ್ಡು ವಿಚಾರಕ್ಕೆಲ್ಲ ನಾನು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೋಸ್ಕರ ನಾನು ಇದನ್ನು ಬೆಳೆ ಈ ಥರದ ಪದ್ಧತಿ ಹಿಂಗೆಲ್ಲ ಮಾಡಿದ್ದು.
ಓಕೆ. ಹ್ಞೂ
ನಾನು ಮೊದಲು ಮಾಡಿದ್ದು ಇದೇ ತೋಟದಲ್ಲಿ ಮೊದಲು ಆರ್ಗ್ಯಾನಿಕ್ದು ಬಾಳೆ ಬೆಳೆದಿದ್ದೆ. ಅವಾಗ ಒಂದು ಮೂರು ಕಟ್ಟಿಂಗ್ ಇಟ್ಕೊಂಡಿದ್ದೆ ನಾನು.
ಮೂರು ಕಟ್ಟಿಂಗ್.
ಹಾಂ, ಚೆನ್ನಾಗಿ ಒಳ್ಳೆ ಲಾಭನೇ ಬಂತು.
ಹಾಂ.
ಅವಾಗ ಒಳ್ಳೆ ರೇಟ್ ಇತ್ತು.
ಹ್ಞೂ
ಇಡೀ ವರ್ಷ ಬಿಟ್ಟಾಗ ನಮ್ಗೆ ತಿಂಗಳಿಗೊಂದು ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ಎಕರೆಗೆ ಸಿಗೋದು ಪ್ರತಿ ತಿಂಗಳು.
ಹ್ಞೂ ಹ್ಞೂ
ಅದು ಸೀಸನ್ ಇದ್ದಾಗ ಅವಾಗ ಹೆಚ್ಚಿಗೆ ಸಿಗೋದು, ನಲ್ವತ್ತು ಸಾವಿರ, ನಲ್ವತ್ತೈದು, ಐವತ್ತು ಸಾವಿರ ಸಿಗೋದು
ಈಗ ಒಂದು ಒಂದು ಅಂದಾಜು ಲೆಕ್ಕಾಚಾರಕ್ಕೆ ಜಾಸ್ತಿ ಬೆಲೆ ಅಂದರೆ ಒಂದು ಕೆ ಜಿಗೆ ಎಷ್ಟು ಸಿಕ್ಕಿದೆ ಸರ್
ಸರ್. ಈಗ ಎಂಬತ್ತೈದು ರೂಪಾಯಿಗೆ ಮಾರಿದ್ರು ಈ ಸಾರಿ.
ಈ ಸರ್ತಿ?
ನಾನೇ ನಾನೇ ತೋಟ ಮಾಡಿಸಿದ್ರು, ಅವ್ರು ಕೆಮಿಕಲ್ ಮಾಡಿದ್ರು, ಅವ್ರು ಬೇಗ ಬಂತು, ಅವ್ರು ಎಂಬತ್ತೈದು ರೂಪಾಯಿಗೆ ಮಾರ್ಕೊಂಡ್ರು.
ಹಾಂ, ಮಿನಿಮಮ್ ಪ್ರೈಸ್ ಆದರೆ ಎಷ್ಟಿರುತ್ತೆ ಸರ್?
ಮಿನಿಮಮ್ ಅಂದರೆ ಈಗ ಮೂವತ್ತು ರೂಪಾಯಿ ಇದೆ ಈ ಸಾರಿ.
ಮೂವತ್ತು ರೂಪಾಯಿ ಇಲ್ಲಿ ಫಾರ್ಮರ್ ಎಂಡಲ್ಲಿ.
ಈ ಸಾರಿ ಕಡಿಮೆ ಇದೆ. ಯಾಕಂದರೆ ಈ ಸಾರಿ ಹಾಂ ಯಾಕಾಯಿತು ಕಡಿಮೆ ಅಂತ ಹೇಳಿದ್ರೆ, ನಾವು ರೈತರು ಏನಾಯ್ತು ಅಂದರೆ ಎಲ್ಲ ಅತಿ ಹೆಚ್ಚು ಮಾರ್ಕೆಟಿಂಗ್ ಇದ್ದಿದ್ದಿದೆ.
ಹ್ಞೂ
ನಮ್ಮದು ಏಲಕ್ಕಿ ಇತ್ತು ಅಂದರೆ ಅವರೇ ತೋಟದಲ್ಲಿ ಬಂದು ಹುಡ್ಕೊಂಡು ಬಂದು ನಮ್ಮ ಹತ್ರ ಹೊಡ್ಕೊಂಡು ಹೋಗ್ತಾರೆ.
ತಗೊಂಡು ಹೋಗ್ತಿದ್ರು. ಹಾಂ.
ಆಮೇಲೆ ರೇಟ್ ಹೆಚ್ಚಿಗೆ ಕೊಡ್ತಿದ್ರು.
ಹ್ಞೂ
ಈ ಸಾರಿ ಪಚ್ಚಬಾಳೆ ಬೆಳೆದು ಬಿಟ್ಬಿಟ್ಟು ಎಲ್ಲ ಏಲಕ್ಕಿಗೆ ಬಂದ್ಬಿಟ್ರು.
ಎಲ್ಲ ಏಲಕ್ಕಿ ಬೆಲೆ.
ಪಚ್ಚಬಾಳೆ ಇವಾಗಲೂ ಡಿಮ್ಯಾಂಡ್ ಇದೆ. ಇವಾಗ ರೇಟೇ ಇರಬಾರ್ದು, ಇವಾಗ ಒಳ್ಳೆ ರೇಟ್ ಇದೆ ಅವ್ರದ್ದು.
ಹೌದು.
ಸ್ಟಾರ್ಟಿಂಗಿಂದನೂ ಈ ಸರ್ತಿ ಪಚ್ಚಬಾಳೆ ಯಾರ್ಯಾರು ಹಾಕಿದ್ರು ಅವರೆಲ್ಲರೂ ಸಕ್ಸಸ್ ಆಗ್ಬಿಟ್ರು.
ಹಾಂ
ಇವ್ರು ಮಾತ್ರ ಒಂದು ಸ್ವಲ್ಪ ರೇಟ್ ಕಡಿಮೆ ಆಯಿತು ಏಲಕ್ಕಿ, ಏಲಕ್ಕಿ ಜಾಸ್ತಿ ಆಗ್ಬಿಡ್ತು
ಸರಿ ಸರ್, ಒಟ್ಟಾರೆ ಈಗ ನೀವು ನಾಟಿ ಮಾಡಿದಾಗಿಂದ ಟಿಶ್ಯೂ ಕಲ್ಚರು ಸಸಿನ ಹಾಕಿದ್ದೀರಾ. ಸೊ ಇದು ನಾಟಿ ಮಾಡಿದಾಗಿಂದ ಎಷ್ಟು ದಿನಕ್ಕೆ ನಿಮಗೆ ಕ್ರಾಪ್ ಅನ್ನೋದು ಸ್ಟಾರ್ಟ್ ಆಗಿದೆ ಈಗ?
ಸರ್. ಈಗ ನನಗೆ ವರ್ಷದ ಮೇಲೆ ಒಂದು ತಿಂಗಳ, ವರ್ಷದ ಮೇಲೆ ಒಂದು ಹದಿಮೂರು ತಿಂಗಳಿಗೆ ಈಗ ಶುರುವಾಗಿದೆ.
ಒಂದು ತಿಂಗಳಾಗಿದೆ. ಹ್ಞೂ,
ಟೋಟಲಿ ಒಂದು ಹದಿಮೂರು ಹದ್ ಹದಿನಾಲ್ಕು ಹದಿನೈದು ತಿಂಗಳಿಗೆ ಖಾಲಿ ಆಗ್ತದೆ, ಖಾಲಿ ಆಗ್ಬಿಡ್ತದೆ
ಖಾಲಿ ಆಗುತ್ತೆ. ಅದಾದ ನಂತರ ಮತ್ತೆ ಇದರಲ್ಲಿ ಕ್ರಾಪು
ಸರ್. ಇಲ್ಲ, ಇದರಲ್ಲಿ ನಾವು ಹಂಗೆ ಮಾಡ್ಕೊಂಡಿದ್ವಿ. ಇದನ್ನು ಸೆಂಟ್ರಲ್ ಮಧ್ಯದಲ್ಲಿ ಒಂದು ಲೈನ್, ನಾನು ಮೊದಲೆಲ್ಲ ವಿಡಿಯೋದಲ್ಲಿ ಹೇಳ್ತಿದ್ದೆ, ಈ ಮಧ್ಯದ ಲೈನ್ ತೆಗೆದುಬಿಡ್ತೀನಿ, ನಾಲ್ಕು ಅಡಿನ ಎಂಟು ಅಡಿ ಮಾಡ್ಕೊಂತೀರಿ, ಅದನ್ನು ಹಂಗೆ ಒಂದು ಕ್ರಾಪ್ ಇಡ್ತೀರಿ, ಇನ್ನೊಂದು ಕ್ರಾಪಿಗೆ ಇನ್ನೊಂದು ತೆಗೆದುಬಿಟ್ಟು ಎಂಟು ಅಡಿನ ಹದಿನಾರು ಅಡಿಗೆ ಮಾಡ್ಕೊಂತೀರಿ.
ತೆಗೆದುಬಿಟ್ಟು ಆ ಕಡೆ ಈ ಕಡೆ ಅದನ್ನು ಡಿಫ್ರೆನ್ಸ್ ಮಾಡ್ಕೊಂಡು. ಹ್ಞೂ ಹ್ಞೂ ಹಾಂ ಹಾಂ
ಗುಂಪು ಬಾಳೆ ಮಾಡಬೇಕು ಅಂತ. ಆ್ಯಕ್ಚುಲಿ ಇವಾಗ ನಾವು ಬೇರೆ ಕಡೆ ಒಂದು ಗೋಶಾಲೆ ಮಾಡ್ಬೇಕಂತಿದ್ರೆ ಅದು ಗೋಶಾಲೆ ಅಲ್ಲೇನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದ್ದಕ್ಕೆ ನಾನು ಇವತ್ತು ಗೋಶಾಲೆ ಇಲ್ಲೇ ಮಾಡ್ತಾಯಿದ್ದೀನಿ.
ಓಕೆ ಹಾಂ
ಸಂಪೂರ್ಣವಾಗಿ ಒಂದು ಎರಡು ಲೈನ್ ಮಾತ್ರ ಇಟ್ಕೊಂತೀನಿ ಅಷ್ಟೇ.
ಓಕೆ, ನಿಮಗೆ ಸ್ವಂತ ಬಳಕೆಗೆ ಮಾತ್ರ ಇದೆ.
ನಮಗೆ, ನಮ್ಮ ಹಸುಗಳಿಗೆ, ನಮ್ಮ ಸ್ವಂತಕ್ಕೆ, ಇಲ್ಲಿ ಬಂದವ್ರಿಗೆ, ಇಲ್ಲಿ ಯಾರಾದರೂ ಬಂದವ್ರಿಗೆ ಅವ್ರಿಗೆ ಕೊಡೋಕ್ಕೆ.
ಹ್ಞೂ
ಯಾಕಂದರೆ ಎಲ್ಲಿಂದ ಇವಾಗ ನಿಮ್ಮಂಥವ್ರು ಬಂದಿರ್ತೀರಿ, ನಿಮಗೆ ನಾವು ಅದ್ರ ರುಚಿ ನೋಡಿಸ್ತೀರ, ಸುಮ್ಮನೆ ಮಾತು ಹೇಳಿದ್ರೆ ಚೆನ್ನಾಗಿರಲ್ಲ.
ಹ್ಞೂ
ಅದಕ್ಕೋಸ್ಕರ ನಾನು ಇಲ್ಲಿ ಇಟ್ಕೊಂಡು ಎರಡು ಲೈನ್ ಇಟ್ಕೊಂತೀನಿ.
ಖಂಡಿತ ಖಂಡಿತ.
ಇನ್ನು ಮಿಕ್ಕಿದೆಲ್ಲ ಇಲ್ಲಿ ಗೋಶಾಲೆ ಮಾಡ್ತೀರಿ.
ಹ್ಞೂ
ಅದ್ರ ಜೊತೆಗೆ ನನಗೆ ಹುಲ್ಲು ಬೇಕಾಗಿದೆ, ಹುಲ್ಗೋಸ್ಕರ ನಾನು ಅದನ್ನು ಎಲ್ಲ ಈ ಬಾಳೆ ಗಿಡ ಎಲ್ಲ ತೆಗೆದುಬಿಡ್ತೀನಿ.
ಹ್ಞೂ ಆಲ್ರೆಡಿ ನೋಡಿದೆ ನಿಮ್ಮ ಎರಡು ಎರಡು ದೊಡ್ಡ ಹಳ್ಳಿಕಾರ ಹಸುಗಳಿದಾವೆ, ಪುಟ್ಟದ ಎರಡು ಇದಾವೆ, ಇನ್ನು ಅದರ ಜೊತೆಗೆ ಎಂಟಿದಾವೆ.
ಹಾಂ ಹಾಂ ಟೋಟಲಿ ನನ್ನ ಹತ್ರ ಎಂಟಿದೆ, ಈಗ ಎಂಟಿದೆ.
ಹ್ಞೂ
ಇನ್ನೊಂದು ಒಂದು ಲಕ್ಷ ಹತ್ತು ಸಾವಿರಕ್ಕೆ ನಾನು ತೆಗೆದಿದ್ದೀನಿ, ಇನ್ನೂ ಇಟ್ಕೊಂಬರಿಲ್ಲ.
ಹಾಂ ಓಕೆ,
ಯಾಕಂದ್ರೆ ಮೇವೊಂದು ಸ್ವಲ್ಪ ಇದೆ, ಇಲ್ಲಿ ಮಳೆ ಇರೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡು ಒಂದು ಲಕ್ಷ ಹತ್ತು ಸಾವಿರಕ್ಕೆ ತಂದಿದ್ರೆ ಅದು ಆರು ತಿಂಗಳ ಫಲ ಇದೆ.
ಇಲ್ಲಿ ವ್ಯವಸ್ಥೆ ಮಾಡಿಕೊಂಡು ಅದಾದ ನಂತರ ಅದಾದ ನಂತರ
ನಾಲೆಡ್ಜ್ ಸಿಕ್ಕಲಿ, ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ, ಎಲ್ರಿಗೂ ಹೆಚ್ಚು ಹೆಚ್ಚು ಇದನ್ನು ಈ ಥರದ ನಾಲೆಡ್ಜನ್ನು ಹೆಚ್ಚೆಚ್ಚು ಜನಕ್ಕೆ ತಲುಪಿಸ್ಬೇಕನ್ನೋದು ನನ್ನ ಉದ್ದೇಶ.
ಹ್ಞೂ
ನೀವು ಬಂದಿದ್ದು ನಮಗೆ ನಮ್ಮ ತೋಟದವರೆಗೂ ಬಂದು ಈ ಥರದ ವಿಡಿಯೋ ಮಾಡಿ ಈ ಥರದ ವಿಚಾರನ ತಿಳಿಸೋದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದ.
ಖಂಡಿತ ಖಂಡಿತ ಸರ್. ಯಾವಾ ಯಾವಾಗಲೂ ಯಾವಾಗಲೂ ಬಂದು ಈ ಫಾರ್ಮಿಂಗು, ಆ ಕೆಮಿಕಲ್ಲು ಈ ಕೆಮಿಕಲ್ಲು ಅಂತ ನಾವೂ ಅದರಲ್ಲೇ ಮುಳುಗಿ ತೇಲ್ತಾ ಇದ್ದೀರಿ. ಸೊ ಆ ಹೊಸತನ ಒಂದಿರಲಿ ಅನ್ನೋ ಒಂದು ಇದಕ್ಕೋಸ್ಕರನೇ ಇವತ್ತು ನಿಮ್ಮನ್ನು ಬಂದು ಭೇಟಿಯಾಗಿದ್ದು ಸರ್. ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗೆ.
ಧನ್ಯವಾದ, ನಮಸ್ತೆ.